ವಿದ್ಯುತ್ ದರ ಏರಿಕೆ ಖಂಡಿಸಿ ಏಪ್ರಿಲ್ ಏಳರಂದು ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ವಿದ್ಯುತ್ ಬಳಕೆದಾರರ ಸಂಘದ ಎಸ್ ಎಂ ಶರ್ಮಾ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶಾದ್ಯಂತ ವಿದ್ಯುತ್ ಖಾಸಗೀಕರಣದ ವಿರುದ್ಧ ಮತ್ತು ವಿದ್ಯುತ್ ಮೀಟರ್ ಬದಲಾವಣೆ, ಯೂನಿಟ್ ದರ ಹೆಚ್ಚಳದ ವಿರುದ್ಧ ಲಕ್ಷಾಂತರ ಸಹಿ ಸಂಗ್ರಹ ಹಾಗೂ ರಾಜ್ಯವಾರು, ಜಿಲ್ಲಾವಾರು ಪ್ರತಿಭಟನೆಗೆ ಕರೆ ನೀಡಿದ್ದು, ಅದರ ಭಾಗವಾಗಿ ಕಲಬುರಗಿಯಲ್ಲಿ ಏಪ್ರಿಲ್ ಏಳರಂದು ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ವಿವಿಧೆಡೆಗಳಲ್ಲಿಯೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಒಂದು ಏನು ವಿದ್ಯುತ್ ಖಾಸಗೀಕರಣ ಏನು ಸರ್ಕಾರ ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೊ ಇದ್ರ ವಿರುದ್ಧ ನಾವು ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಮತ್ತು ಇದ್ರ ಬಗ್ಗೆ ಒಂದು ಜಾಗೃತಿನೂ ಕೊಡಬೇಕು, ಮೂಡಿಸ್ಬೇಕು ಅಂತೇಳಿ, ಜನಗಳಲ್ಲಿ ಒಂದು ಜಾಗೃತಿ, ಬಳಕೆದಾರರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕಂತೇಳಿ ಈ ಒಂದು ಸಂಘದಿಂದ ನಾವು ಇವಾಗ ಕಾರ್ಯಚಟುವಟಿಕೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದೇ ತಿಂಗಳು ಏಳನೇ ತಾರೀಕು, ನಾಳೆ ಬಿಟ್ಟು ಸೋಮವಾರ ದಿವಸ ಜೆಸ್ಕಾಮ್ ಆಫೀಸ್ ಎದುರುಗಡೆ, ಎಮ್ ಡಿ ಆಫೀಸ್ ಎದುರುಗಡೆ ಒಂದು ಪ್ರತಿಭಟನೆ ಇದೆ. ಏನು ಅಂದರೆ, ಒಂದು ಒಂದನೇ ಬೇಡಿಕೆ ವಿದ್ಯುತ್ ಖಾಸಗೀಕರಣ ನಿಲ್ಲಿಸಬೇಕು ಅಂತ ಅನ್ನೋದು. ಮತ್ತು ಸ್ಮಾರ್ಟ್ ಮೀಟ್ರ್ ಅಳವಡಿಸ್ತಾ ಇದ್ದಾರೆ. ಸ್ಮಾರ್ಟ್ ಮೀಟ್ರ್ ಎಷ್ಟು ಸ್ಮಾರ್ಟ್ ಆಗಿದೆ ಅಂತಂದರೆ, ನೀವು ಮೊಬೈಲ್ ಚಾರ್ಜಿಂಗ್ ಇಟ್ಟರು ಕೂಡ ಬಿಲ್ ಬರುವಂಥ ಒಂದು ಸ್ಮಾರ್ಟ್ ಆಗಿದೆ. ಆಮೇಲೆ ಪ್ರಿಪೇಯ್ಡ್ ಬಿಲ್, ಅದು ಮೂರು ತಿಂಗಳು ಎರಡು ತಿಂಗಳು ಮುಂಚೆ ನೀವು ಬಿಲ್ ಕಟ್ಟಬೇಕು ಅದಕ್ಕೆ. ಈಗ ಇಲ್ಲಿ ತನಕ ನಾವೇನು ಮಾಡ್ತೀವಿ, current bill per per unit ಎಷ್ಟು ಯೂಸ್ ಮಾಡಿದ್ದೀವಿ ಅಂತ ನೋಡ್ಕೊಂಡ್ಬಿಟ್ಟು ನಾವು ಬಿಲ್ ಕಟ್ತೀವಿ. ಇನ್ನು ಮುಂದೆ ಹಾಗಿಲ್ಲ, ಮೊಬೈಲ್ ರೀಚಾರ್ಜ್ ಮಾಡ್ದಂಗೆ ನೀವು ಎರಡು ತಿಂಗಳು ಮೂರು ತಿಂಗಳು ಮುನ್ ಮುಂಚಿತವಾಗಿಯೇ ಕರೆಂಟಿಗೆ ಬಿಲ್ ಕಟ್ಟಬೇಕು. ಇದು ನಿಮ್ಗೆ ಬಿಲ್ಲಿಂದ ಅಮೌಂಟ್ ಮುಗಿತಾ ಇದ್ದಂಗೆ ಆಟೋಮೆಟಿಕ್ ನಿಮ್ಮಲ್ಲೇ ಮನೇಲಿ ಕರೆಂಟ್ ಹೋಗುವಂಥ ಹಾಂ ಸಿಸ್ಟಮನ್ನು ತೊಗೊಂಡು ಬಂದಿದ್ದಾರೆ. ಸೊ ಇದು ಅತ್ಯಂತ ಜನವಿರೋಧಿ ಆಗಿರ್ತಕ್ಕಂಥದ್ದು. ಹಳ್ಳಿಗಳಿಂದ ಮತ್ತು ಬಡತನದಿಂದ ಕೂಡಿರೋ ದೇಶದಲ್ಲಿ ಇಂಥದ್ದೆಲ್ಲ ನಡೆಯೋದಿಲ್ಲ. ಆಮೇಲೆ ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿಗಳಾಗಿರ್ಬೋದು, ಆಮೇಲೆ ಸ ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿ ಏನು ಪಂಪ್ ಸೆಟ್ಗಳಿಗೆ, ಸಣ್ಣ ರೈತರಿಗೇನು ಸ ಈ ನೀರಾವರಿಗೆ ಏನು ಪಂಪ್ ಸೆಟ್ ಮೇಲೆ ಸಬ್ಸಿಡಿ ಕೊಡ್ತಿದ್ರು, ಅದನ್ನೆಲ್ಲ ವಾಪಸ್ ತಗೊಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಟೈಮ್ ಒಂದೂವರೆ ವರ್ಷ ಏನು ರೈತರು ಹೋರಾಟ ಮಾಡಿದ್ರು, ಅದರಲ್ಲೂ ಕೂಡ ಈ ಒಂದು ಬೇಡಿಕೆ, ರೈತರ ಹೋರಾಟದಲ್ಲೂ ಈ ಬೇಡಿಕೆ ಇತ್ತು, ವಿದ್ಯುತ್ ಖಾಸಗೀಕರಣ ಮಾಡಬಾರ್ದು ಅಂಥೇಳಿ. ಸೊ ಈಗ ಅದನ್ನು ಮತ್ತೆ ಮಾಡಲ್ಲ ಅಂತೇಳಿ ಹೇಳಿ ಹೇಳಿಬಿಟ್ಟು ಅದನ್ನು ಹಂತ ಹಂತವಾಗಿ ಜಾರಿಗೊಳಿಸ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ಜಿಲ್ಲೆ ಒಳಗಡೆ ಹಿನ್ನ ಹಿನ್ನೆಲೆ ಮುಖಾಂತರ ಈ ಒಂದು ವಿದ್ಯುತ್ ಖಾಸಗೀಕರಣ ಮಾಡುವಂಥ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಮತ್ತು ಸರ್ಕಾರನೇ ಹಾಂ ಬಿಲ್ಲನ್ನು ರೇಟ್ ಹೆಚ್ಚಿಗೆ ಮಾಡುವಂಥ ಕೆಲಸ ಸರ್ಕಾರ ಬೋರ್ಡ್ ಮಾಡ್ತಾ ಇದೆ. ಗುಲ್ಬರ್ಗದಲ್ಲಿ ನಿಮ್ಗೆ ಗೊತ್ತಿರಬೇಕು, ಇತ್ತೀಚೆಗೇ ಒಂದು ಕೆ ಆರ್ ಸಿ ಮೀಟಿಂಗ್ ಆಯಿತು ಡಿ ಸಿ ಆಫೀಸೊಳಗೆ. ಅವಾಗೆಲ್ಲ ನಾವು ಇದನ್ನು ವಿರೋಧ ಮಾಡಿದ್ವಿ. ಅವತ್ತು ಅವ್ರು ಹೇಳಿದ್ದು ಇಲ್ಲ ನಾವು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.